ರಾಜ್ಯದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯವರು ತಂದಿಟ್ಟಂಥ ಹೊಸ ತಲೆನೋವು ನಮ್ಮ ಬೇಕ್ರಿ, ಕಾಂಡಿಮೆಂಟ್ಸ್ ಹಾಗೆ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳು, ತರಕಾರಿ ಮಾರುವಂಥವರು, ಇಂಥವರಿಗೆ ತಂದಿಟ್ಟಂಥ ಒಂದು ಹೊಸ ತಲೆನೋವೇ ಈ ಟ್ಯಾಕ್ಸ್ ಮಾಫಿಯಾ. 2021ರಿಂದ ಹಿಡಿದು 2025ನ ವರ್ಷದವರೆಗಿನ ಎಲ್ಲ ಟ್ಯಾಕ್ಸ್ಗಳನ್ನು ಒಟ್ಟಿಗೆ ತಂದವ್ರ ತಲೆ ಮೇಲಿಟ್ಟು ಒಂದು ದೊಡ್ಡ ತಲೆನೋವನ್ನು ಸೃಷ್ಟಿ ಮಾಡಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಪಾಪ ತುಂಬ ದೊಡ್ಡ ಮಟ್ಟದಲ್ಲಿ ಆತಂಕಕ್ಕೀಡಾಗಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಕಳಿಸ್ದಂಥ ಟ್ಯಾಕ್ಸ್ ನೋಟಿಸು 5,000, 10,000 ಇಲ್ಲ 50,000ನೂ ಅಲ್ಲ, 50 ಲಕ್ಷ, 60 ಲಕ್ಷ, ಕೆಲವರಿಗೆ 15 ಲಕ್ಷ, ಕೆಲವರಿಗೆ 20 ಲಕ್ಷ. ಈ ನೋಟಿಸ್ಗಳನ್ನು ಕಂಡಂಥ ಈ ಸಣ್ಣ ವ್ಯಾಪಾರಿಗಳು ದೊಡ್ಡ ಮಟ್ಟದಲ್ಲಿ ಆತಂಕಕ್ಕೀಡಾಗಿದ್ದಾರೆ. ಆದರೆ ಇವ್ರ ಬೆನ್ನ ಹಿಂದೆ ಕೆಲವೊಂದು ಸಂಘಟನೆಗಳು ನಿಂತ್ಕೊಂಡು ಇವತ್ತು ಅವರಿಗೊಂದು ಪರಿಹಾರವನ್ನು ಕಂಡುಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದೆ. ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಇರ್ಬೋದು, ಹಾಗೆ ನಮ್ಮ DB Pratap Shettar ಇರ್ಬೋದು, ಇವರೆಲ್ಲರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಭೇಟಿಯಾಗ್ತಾ ಇದ್ದಾರೆ, ಹಾಗೆ ಸಚಿವರುಗಳನ್ನು ಭೇಟಿಯಾಗ್ತಾ ಇದ್ದಾರೆ. ಸದ್ಯದಲ್ಲೇ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿಯಾಗಿ ಅವರಿಗೆ ಒಂದು ಏನಾದರೂ ವಿನಾಯಿತಿಯಲ್ಲಿ ಅದನ್ನು ಮಾಡಿಸ್ಕೊಡೋದು, ಇಲ್ಲ ಅದನ್ನು ಸಂಪೂರ್ಣವಾಗಿ ವೇವ್ ಆಫ್ ಮಾಡಿಸ್ಕೊಡುವಂಥ ಪ್ರಯತ್ನವೂ ಕೂಡ ಮಾಡ್ತಾಯಿದ್ದಾರೆ. ಯಾಕೆಂತ ಹೇಳಿದ್ರೆ ಯಾವುದೇ ಮಾಹಿತಿ ಇಲ್ಲದೆ 4-4 ವರ್ಷದ ಟ್ಯಾಕ್ಸ್ಗಳನ್ನು ಏಕಾಏಕಿ ಸಣ್ಣ ವ್ಯಾಪಾರಿಗಳು ಕಟ್ಟೋದು ಕಷ್ಟ. ಅದರಲ್ಲೂ ನನಗೆ ಗೊತ್ತಿರೋ ಹಾಗೆ, ವೈಯಕ್ತಿಕವಾಗಿ ನನಗೆ ಗೊತ್ತಿರೋ ಹಾಗೆ 50 ಲಕ್ಷ, 60 ಲಕ್ಷ ಟ್ಯಾಕ್ಸನ್ನು ಕಟ್ಟುವಂಥ ಶಕ್ತಿಯನ್ನು ಇವರು ಹೊಂದಿದ್ದಿದ್ರೆ ಯಾರದ್ದೋ ಅಂಗಡಿಗಳನ್ನು ಬಾಡಿಗೆಗೆ ತಗೊಂಡು 8-10 ಸಾವಿರ ಬಾಡಿಗೆಯಲ್ಲಿ ಅದನ್ನು ವ್ಯಾಪಾರ ಮಾಡಿಕೊಂಡು ಕೆಲಸದವ್ರನ್ನ ಇಟ್ಕೊಂಡ್ರೆ ಸಂಬಳ ಕೊಟ್ಟರೆ ತಮಗೇನು ಉಳಿಯಲ್ಲ ಅಂತ ಗಂಡ ಹೆಂಡ್ತಿನೇ ಪಾಪ ಎಷ್ಟೋ ಅಂಗಡಿಗಳಲ್ಲಿ ಬೆಳಗಿಂದ ಸಂಜೆ ತನಕ ಒದ್ದಾಡಿ ಕೆಲಸ ಮಾಡೋದನ್ನು ನಾವು ನೋಡಿರ್ತೀವಿ. ಸ್ಕೂಲಿಂದ ಬಂದ ಮಕ್ಕಳನ್ನು ಪಾಪ ಊಟ ಮಾಡಿ ಎಷ್ಟೋ ಜನ ಅಲ್ಲೇ ಬೇಕ್ರಿಲೇ ಮಲ್ಸ್ಕೊಂಡು ವ್ಯಾಪಾರ ಮಾಡ್ತಾಯಿರ್ತಾರೆ. ಇಂಥ ಪರಿಸ್ಥಿತಿಯಲ್ಲಿರೋರು 50ರಿಂದ 60 ಲಕ್ಷ, 70 ಲಕ್ಷ, ಕೆಲವರಿಗೆ 30 ಲಕ್ಷ ಅಡ್ಡಾದಿಡ್ಡಿ ನೋಟಿಸ್ಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅವರು ಇದನ್ನೆಲ್ಲ ಕಟ್ಟೋದು ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಅಲ್ಲ, ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ ಅಂತ ಹೇಳೋಕ್ಕೆ ನಾನು ವೈಯಕ್ತಿಕವಾಗಿ ಹೇಳ್ತೀನಿ. ಇದ್ರ ಮಧ್ಯದಲ್ಲಿ ನಾನು ಕೇಶವ್ ಪ್ರಸಾದ್ ಬಿ ಅನ್ನೋರ ಒಂದು ಈ GST ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅವ್ರು ಬರೆದಿದ್ದರು, ಅದನ್ನು ನೋಡಿದೆ ನಾನು. ನಮ್ಮ ಈ ಬೇಕ್ರಿ ಮತ್ತು ಕಾಂಡಿಮೆಂಟ್ಸ್ ಅವರಿಗೆ ಅದು ಒಂದು ರೀತಿಯಲ್ಲಿ ಉಪಯೋಗ ಆಗ್ಬೋದು ಅನ್ನೋ ರೀತಿಯಲ್ಲಿ ಅವರೊಂದು ಬರಹವನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ಇಡ್ತೀನಿ. ಇದರಿಂದ ಒಂದಷ್ಟು ಅವೇರ್ನೆಸ್ ನಮ್ಮ ಈ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಬರ್ಬೋದು ಅನ್ನೋ ದೃಷ್ಟಿಕೋನದಲ್ಲಿ.
ರಾಜ್ಯದಲ್ಲಿ ವಾಣಿಜ್ಯ ತೆರಿಗೆಯವರು ಬೇಕರಿ, ಕಾಂಡಿಮೆಂಟ್ಸ್, ಟೀ ಶಾಪ್ ನಡೆಸುತ್ತಿರುವವರಿಗೆ 30ರಿಂದ 40 ಲಕ್ಷ ಲೆಕ್ಕದಲ್ಲಿ GST ಕಟ್ಟಬೇಕು ಎಂದು ನೋಟಿಸ್ ಕಳಿಸುತ್ತಿರುವುದು ವಿವಾದ ಸೃಷ್ಟಿಸಿದೆ. ಹಾಗಾದರೆ ಇಂಥ ಸಂದರ್ಭದಲ್ಲಿ ಸಣ್ಣ ವ್ಯಾಪಾರಿಗಳು ಏನು ಮಾಡಬಹುದು? ಪರ್ಯಾಯ ಮಾರ್ಗವೇನಾದರೂ GST ಕಾಯ್ದೆಯಲ್ಲಿ ಇದೆಯಾ ಎಂಬ ವಿವರಗಳನ್ನು ಇಲ್ಲಿ ಅವರು ಕೆಳಗೆ ಈ ರೀತಿಯಾಗಿ ಕೊಡ್ತಾರೆ. ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ವಾರ್ಷಿಕ 40 ಲಕ್ಷ ರೂಪಾಯಿ ತನಕ ವಹಿವಾಟು ನಡೆಸುವವರಿಗೆ ಯಾವುದೇ GST ಇರುವುದಿಲ್ಲ. GSTಯಿಂದ ಸಂಪೂರ್ಣ ವಿನಾಯಿತಿಯನ್ನು ಅವರಿಗೆ ನೀಡಲಾಗ್ತದೆ. 40 ಲಕ್ಷ ರೂಪಾಯಿ ದಾಟಿದ ಬಳಿಕ ಮಾತ್ರ GST ಅನ್ವಯ ಆಗ್ತದೆ. ಈಗಂತೂ ಜನ UPIಗಳನ್ನು ಧಾರಾಳವಾಗಿ ಬಳಸೋದ್ರಿಂದ ಹಣಕಾಸು ವರ್ಗಾವಣೆಗಳ ವಿವರ ಅನ್ನೋದು ಅವರಿಗೆ ಸಿಗ್ತದೆ. ಇದನ್ನು ಆಧರಿಸಿ ವಾಣಿಜ್ಯ ತೆರಿಗೆ ಇಲಾಖೆಯವರು ವಹಿವಾಟನ್ನು ಅಂದಾಜಿಸುತ್ತಾರೆ ಹಾಗೂ 40 ಲಕ್ಷಕ್ಕೂ ಹೆಚ್ಚು ಹಣಕಾಸು ವರ್ಗಾವಣೆಗಳಾಗಿದ್ದರೆ ನೋಟಿಸನ್ನು ಕಳಿಸೋದು ಸ್ವಾಭಾವಿಕ ಅಂತ ಅವ್ರು ಹೇಳ್ತಾರೆ. ಅಂದರೆ 40 ಲಕ್ಷ ನಿಮ್ಮದು ವರ್ಷಕ್ಕೆ ವಹಿವಾಟು ದಾಟದ ಕೂಡಲೇ ಅವರು ನಿಮಗೆ ಸರ್ವೇ ಸಾಧಾರಣವಾಗಿ ನೋಟಿಸನ್ನು ಕಳಿಸ್ತಾರೆ. ಆದರೆ 2021, 22, 23, 24ರಲ್ಲಿ ಅವರು ಕಳಿಸಿರಲಿಲ್ಲ. ಅದೆಲ್ಲವುದನ್ನು ಈಗ ಒಟ್ಟಿಗೆ ಕೂಡ ಕಳಿಸಿದ್ದಾರೆ. ಇದನ್ನು ನಾನೊಂದು ದೊಡ್ಡ ಮಾಫಿಯಾ ಅಂತ ಹೇಳಿರೋದು. ಅದೇ ರೀತಿ ನೋಟಿಸ್ ಬಂದ ತಕ್ಷಣ ಯಾವುದೇ ರೀತಿಯಾಗಿ ಗಾಬರಿ ಬೀಳುವಂಥ ಅವಶ್ಯಕತೆ ಇಲ್ಲ ಅಂತ ಅವರಿಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಣಕಾಸು ಟ್ರಾನ್ಸಾಕ್ಷನ್ ಬಗ್ಗೆ ವಿವರ ಕೊಡೋದು, ನಿಮ್ಮ ಸಮರ್ಥನೆಗಳನ್ನು ಅವರಿಗೆ ನೀಡಿದ್ರಾಯಿತು ಅಂತ ಅವ್ರು ಹೇಳ್ತಾರೆ. ಇದು ಒಂದು ವಿಚಾರ. ಆದರೆ ಮತ್ತೊಂದು ಮಹತ್ವದ ವಿಷಯವನ್ನು ಅವರಿಲ್ಲಿ ಬರೆದಿದ್ದಾರೆ. ಸಣ್ಣ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಈಗಾಗಲೇ GST composition scheme ಎಂಬ ಯೋಜನೆ ಇದೆ. ಏನಿದು GST composition scheme ಅಂತ ಕೇಳಿದ್ರೆ, ಇದರಿಂದ ಸಣ್ಣ ವ್ಯಾಪಾರಿಗಳಿಗೆ ಏನು ಲಾಭ ಅಂತ ಕೇಳಿದ್ರೆ, GST composition scheme ಅಡಿಯಲ್ಲಿ ವಾರ್ಷಿಕ 1.5 ಕೋಟಿ ರೂಪಾಯಿ ತನಕ ವಹಿವಾಟು ನಡೆಸುವ ವ್ಯಾಪಾರಿಗಳು 1%ನಿಂದ 6%ನ ತನಕ GST ಪಾವತಿಸಿದ್ರೆ ಸಾಕಾಗುತ್ತೆ. ಉದಾಹರಣೆಗೆ ಸಣ್ಣ ವ್ಯಾಪಾರಿಯೊಬ್ಬ ವರ್ಷಕ್ಕೆ 1.5 ಕೋಟಿ ರೂಪಾಯಿಗಳಷ್ಟು ವ್ಯಾಪಾರ ಮಾಡಿದ್ರೆ ಆತ 1.5 ಲಕ್ಷ ರೂಪಾಯಿ GSTಯನ್ನು ಕಟ್ಟಿದ್ರೆ ಸಾಕಾಗುತ್ತೆ. ಹೀಗಾಗಿ ಬಹುಪಾಲು ಸಣ್ಣ ಮತ್ತು ಮಧ್ಯಮ ವ್ಯಾಪಾರಿಗಳಿಗೆ ಇದು ಭಾರಿ ಅನುಕೂಲಕರವಾಗಲಿದೆ ಅಂತ ಅವರಿಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಮತ್ತು GST ಕೂಡ ಹಗುರವಾಗಲಿದೆ. ಆದರೆ ಅನೇಕ ಮಂದಿಗೆ GST ಅಡಿಯಲ್ಲಿ ಇಂಥದ್ದೊಂದು ಅನುಕೂಲಕರ ಯೋಜನೆ ಇದೆ ಎಂಬುದರ ಅರಿವೇ ಇರುವುದಿಲ್ಲ ಅಂತ ಅವರಿಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ 30-40 ಲಕ್ಷದವರೆಗಿನ ತೆರಿಗೆ ನೋಟಿಸ್ ನೋಡಿದ ಕೂಡಲೇ ಅವರು ಆತಂಕಕ್ಕೀಡಾಗಿದ್ದಾರೆ ಅನ್ನುವಂಥ ಮಾತನ್ನು ಅವರಿಲ್ಲಿ ಹೇಳ್ತಾ ಇದ್ದಾರೆ. GST composition ಸ್ಕೀಮ್ನ ಹೈಲೈಟ್ಸ್ ಏನಂತ ಹೇಳಿದ್ರೆ, ವಾರ್ಷಿಕ 1.5 ಕೋಟಿ ರೂಪಾಯಿ ವಹಿವಾಟಿಗೆ 1% GST.
ಇದರ ಸರಳ ಮತ್ತು ಸುಲಭ ಯೋಜನೆಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ GST fix ರೇಟ್ನಲ್ಲಿರ್ತದೆ. ವಾರ್ಷಿಕ 1.5 ಕೋಟಿ ಒಳಗಿನ ವ್ಯವಹಾರಸ್ಥರಿಗೆ ಇದೊಂದು ಅನುಕೂಲ ಅಂತ ಹೇಳ್ಬೋದು. 1.5 ಕೋಟಿ ವ್ಯವಹಾರ ನಡೆಸಿದ್ರು 1.5 ಲಕ್ಷ ರೂಪಾಯಿ ಮಾತ್ರ GST ಕಟ್ಟಿದ್ರೆ ಸಾಕಾಗುತ್ತೆ. ಈ ಸ್ಕೀಮು ಬೇರೆ ರಾಜ್ಯಗಳಲ್ಲಿಲ್ಲ. ಹಿಮಾಚಲ್ ಪ್ರದೇಶ ಆಗಿರ್ಬೋದು, ಈಶಾನ್ಯ ರಾಜ್ಯಗಳಾಗಿರ್ಬೋದು, ಅಲ್ಲಿ ಈ ಸ್ಕೀಮ್ಗಳು ಇಲ್ಲ. ಅಂದರೆ ಕಂಪನ್ಸೇಷನ್ ಸ್ಕೀಮ್ ಅನ್ನೋದು 75 ಲಕ್ಷ ವಾರ್ಷಿಕ ಮಿತಿ ತನಕ ಮಾತ್ರ ಇರುತ್ತೆ. ಅದಕ್ಕಿಂತ ಜಾಸ್ತಿ ಆದರೆ ಆ ಸ್ಲ್ಯಾಬಿಂದ ಅವರು ಹೊರಗಡೆ ಹೊರಟೋಗ್ತಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಮಾತ್ರ. GSTಯಿಂದ ಹೊರಗಿರುವ ಆಲ್ಕೋಹಾಲ್ ಅಥವಾ ಮದ್ಯ ಮಾರಾಟಕ್ಕೆ ಈ GST compensation scheme ಅನ್ವಯ ಆಗಲ್ಲ. ಸೇವೆಗಳನ್ನು ಒದಗಿಸುವ ವ್ಯಾಪಾರಿಗಳಿಗೆ ಕಂಪನ್ಸೇಷನ್ ಸ್ಕೀಮ್ ಅಡಿಯಲ್ಲಿ ವಹಿವಾಟು ಮಿತಿ ವಾರ್ಷಿಕ 50 ಲಕ್ಷ ರೂಪಾಯಿಗಳಾಗಿರ್ತದೆ. ಈ GST compensation scheme ಅಡಿಯಲ್ಲಿ ಉತ್ಪಾದಕರು ಮತ್ತು ವ್ಯಾಪಾರಿಗಳು 1%, ವ್ಯಾಪಾರಿಗಳಿಗೆ 1% GST ದರ ಇರ್ತದೆ. ಹಾಗೂ ಇದರಲ್ಲಿ 0.5% CGST ಮತ್ತು 0.5% SGST ಆಗಿರ್ತದೆ. ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡಕ್ಕೂ ಹಂಚಿಕೆಯಾಗಿ ಹೋಗುವಂಥದ್ದು. ಮದ್ಯಪಾನ ಸರಬರಾಜು ಮಾಡದಿರುವ ರೆಸ್ಟೋರೆಂಟ್ಗಳು ನಡೆಸುತ್ತಿದ್ದರೆ GST compensation scheme ಅಡಿಯಲ್ಲಿ 5ರಿಂದ 5% ತೆರಿಗೆ ಇರ್ತದೆ. ಇತರ ಸೇವೆಗಳಿಗೆ 6% ಟ್ಯಾಕ್ಸ್ ಇರ್ತದೆ. GST compensation ಸ್ಕೀಮ್ನ ಅನುಕೂಲ ಏನು ಅಂತ ಕೇಳೋದಾದರೆ, ವಾರ್ಷಿಕ 1.5 ಕೋಟಿ ರೂಪಾಯಿ ಒಳಗಿನ ವಹಿವಾಟು ಮಾಡುವ ಸಣ್ಣ ವ್ಯಾಪಾರಿಗಳಿಗೆ ಇದೊಂದು ಉಪಯುಕ್ತ. GST ಪ್ರಕ್ರಿಯೆ ಕೂಡ ಭಾಳ ಸರಳವಾಗಿರ್ತದೆ. ಇಲ್ಲಿ ರಿಟರ್ನ್ಸ್ ರೆಕಾರ್ಡ್ ಬುಕ್ ನಿರ್ವಹಣೆ, ಇನ್ವಾಯ್ಸ್ ಅಗತ್ಯ ಇಲ್ಲಿ ಇರೋದಿಲ್ಲ. GST tax ಕೂಡ ಕಡಿಮೆ ಆಗ್ತದೆ. ಆದ್ದರಿಂದ ಲಿಕ್ವಿಡಿಟಿ ಹೆಚ್ಚಿರುತ್ತೆ. ಸಾಮಾನ್ಯ GSTಯಲ್ಲಿ 5ರಿಂದ 28%ವರೆಗಿನ ತನಕ GST ಇರ್ತದೆ. ಆದರೆ ಕಂಪನ್ಸೇಷನ್ ಸ್ಕೀಮಲ್ಲಿ 1%ಯಿಂದ 6% ತನಕ ಮಾತ್ರ ಇರ್ತದೆ. GST compensation ಸ್ಕೀಮ್ನ ಅನಾನುಕೂಲ ಏನಂತ ಹೇಳೋದಾದರೆ, ಅಂತಾರಾಜ್ಯ ಬಿಸ್ನೆಸ್ ಮಾಡಲಿಕ್ಕಾಗಲ್ಲ. ಅಂದರೆ ಅಂಥ ಹೊರ ರಾಜ್ಯಗಳಿಂದ ಬಿಸ್ನೆಸ್ಸನ್ನು ನೀವು ಮಾಡ್ಕೊಳ್ಳಿಕ್ಕಾಗಲ್ಲ. ರಾಜ್ಯದ ಒಳಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಇದಕ್ಕೆ ಸಿಗೋದಿಲ್ಲ. ಸಣ್ಣ ವ್ಯಾಪಾರಿಗಳಿಗೆ ಈ GST compensation scheme ಹೇಗೆ ಪ್ರಯೋಜನ ಆಗುತ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಅವರಿಲ್ಲಿ ಹೇಳ್ತಾರೆ. ರಾಮ್ ಎನ್ನುವರು ವಾಚ್ ಅಂಗಡಿಗಳ ವ್ಯಾಪಾರ ಇಟ್ಟು ವ್ಯಾಪಾರ ಮಾಡುತ್ತಿದ್ದಾರೆ ಎಂದಿಟ್ಕೊಳ್ಳಿ. ಅವರ ವಹಿವಾಟು ವಾರ್ಷಿಕ 40 ಲಕ್ಷ ರೂಪಾಯಿಗಿಂತ ಹೆಚ್ಚು ಹಾಗೂ 1.5 ಕೋಟಿ ರೂಪಾಯಿಗೆ ಒಳಗಿದೆ. ಆಗ ಅವರಿಗೆ ಸಾಮಾನ್ಯ ಲೆಕ್ಕದಲ್ಲಿ 18% GST ಇದ್ದರೆ, ಕಂಪನ್ಸೇಷನ್ ಸ್ಕೀಮ್ ಅಡಿಯಲ್ಲಿ ಕೇವಲ 1% GSTಯನ್ನು ಅವರು ಕಟ್ಟಿದ್ರೆ ಸಾಕಾಗತ್ತೆ ಅಂತ ಒಂದು ಚುಟುಕಾದ ಒಂದು ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ. ಕಂಪನ್ಸೇಷನ್ ಸ್ಕೀಮನ್ನು ಪಡೆಯೋದು ಹೇಗೆ? GST ಅಡಿಯಲ್ಲಿ ನೋಂದಣಿಯಾಗಿರಬೇಕು. GST website ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ಇದನ್ನು ಮಾಡಬೇಕು. ಪಾನ್ ಮಸಾಲ, ತಂಬಾಕು, ಮದ್ಯದ ಉತ್ಪನ್ನ ಮಾರಾಟದಲ್ಲಿ ಈ ಕಂಪನ್ಸೇಷನ್ ಸ್ಕೀಮ್ ಇರೋದಿಲ್ಲ.
ಬೇಕ್ರಿ ಮತ್ತು ಕಾಂಡಿಮೆಂಟ್ಸ್ ಈ ರೀತಿಯಾದ ವ್ಯಾಪಾರಿಗಳು, ಬೀಡಂಗಡಿಯವರು ಇದು ಒಂದು ವಿಚಾರನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಕೂಡ ಅನುಭವಸ್ಥರ ಹತ್ರ ಇದರ ಬಗ್ಗೆ ಕೇಳಿ ತಿಳ್ಕೊಂಡು ಆನಂತರ ನೀವು ಇದಕ್ಕೆ ಸಂಬಂಧಪಟ್ಟಂಥ ಇದನ್ನು GSTದು ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಮೆನ್ಷನ್ ಮಾಡಿದಾರವರು ಪಾನ್ ಮಸಾಲ, ತಂಬಾಕು, ಮದ್ಯದ ಉತ್ಪನ್ನಗಳ ಮಾರಾಟದಲ್ಲಿ ಕಂಪನ್ಸೇಷನ್ ಸ್ಕೀಮ್ ಇರೋದಿಲ್ಲ ಅಂತ. ಬೇಕ್ರಿ ಉತ್ಪನ್ನಗಳಿಗೆ GST ಎಷ್ಟು ಇರ್ತದೆ ಅಂತ ತುಂಬ ಜನ ಪ್ರಶ್ನೆ ಮಾಡ್ತಾರೆ. GST ಕಾಯ್ದೆಯ ಪ್ರಕಾರ ಅನ್ಬ್ರ್ಯಾಂಡೆಡ್ ಫ್ರೆಶ್ ಬ್ರೆಡ್ಗೆ 5% GST ಇರುತ್ತೆ. ಪ್ಯಾಕೇಜ್ಡ್ ಬ್ರೆಡ್, ಕೇಕ್, ಬಿಸ್ಕತ್, ಬಹುತೇಕ ಬೇಕ್ರಿ ಐಟಮ್ಗಳಿಗೆ 18% GST ಇರ್ತದೆ. ಸೊ ಇದುವರೆಗೆ ನಡೆದಂಥ ಘಟನೆಗಳು ಅಂದರೆ ಈ ಏಕಾಏಕಿ ಟ್ಯಾಕ್ಸ್ ಹೇರಿಕೆಯನ್ನು ವಾಣಿಜ್ಯ ತೆರಿಗೆಯವರು ಸಣ್ಣ ಪುಟ್ಟ ವ್ಯಾಪಾರಿ ಬೇಕರಿಗಳಿಗೆ ತಂದಿರುವಂಥದ್ದು, ಇದರ ಮಾಹಿತಿ 4 ವರ್ಷದಿಂದ ಯಾರಿಗೂ ಇರಲಿಲ್ಲ. ಸೊ ಹಾಗಾಗಿ ಇದೊಂದು ಅಚಾನಕ್ಕಾಗಿ ಬಂದಂಥ ಒಂದು ದೊಡ್ಡ ಸಿಡಿಲು ಅಂತ ಹೇಳ್ಬೋದು ಸಣ್ಣ ವ್ಯಾಪಾರಿಗಳಿಗೆ. ಕಾಂಗ್ರೆಸ್ ಗೌರ್ಮೆಂಟು ಫ್ರೀ ಬಸ್ ಕೊಟ್ಟಿದ್ದಕ್ಕೆ ಅದೇ ಬಸ್ಸಿನಡಿ ಬಿದ್ದು ಸಾಯುವಂಥ ಪರಿಸ್ಥಿತಿ ಇವತ್ತು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ತಂದಿಟ್ಟಿದ್ದಾರೆ. ಸೊ ಆಗಿದ್ದಾಗಿ ಹೋಯಿತು. ಈಗ ನಮ್ಮ ಸಂಘ ಸಂಸ್ಥೆಯವರು ಎಲ್ಲರೂ ಸೇರಿ ಇದಕ್ಕೆ ಏನಾದರೂ ಒಂದು ರಿಯಾಯಿತಿನೋ ಇಲ್ಲ ಸಂಪೂರ್ಣ ವಿನಾಯಿತಿನೋ ಏನೋ ಒಂದು ಮಾಡಿ ಅದಕ್ಕೊಂದು ವ್ಯವಸ್ಥೆ ಮಾಡ್ತಾರೆ. ಬಟ್ ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾಗಿ ನೀವು ಇದನ್ನು ಒಂದು ನಿರ್ವಹಿಸಬೇಕು ಅನ್ನೋದನ್ನು ಸಂಬಂಧಪಟ್ಟಂಥ ಚಾರ್ಟೆಡ್ ಅಕೌಂಟೆಂಟ್ಗಳ ಹತ್ರ ತಿಳ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಥ ಜಾಗರೂಕತೆಯನ್ನು ವಹಿಸ್ಕೊಂಡು ವ್ಯಾಪಾರ ಮಾಡೋದು ಉತ್ತಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.